ಉತ್ತರ ಪ್ರದೇಶ ಬಿಜೆಪಿ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲ. ಸಿಎಂ ಯೋಗಿ ವಿರುದ್ಧವೇ ಬಂಡಾಯವೆದ್ದ ಡಿಸಿಎಂ. ಆದಿತ್ಯನಾಥ್ಗೆ ಕೇಶವ್ ಪ್ರಸಾದ್ ಮೌರ್ಯ ಟಕ್ಕರ್. ಖಾಸಗಿ ಕ್ಷೇತ್ರ ಉದ್ಯೋಗ ಮೀಸಲಾತಿ ಪಕ್ಕಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಂದ ಮತ್ತೊಮ್ಮೆ ಟ್ವೀಟ್. ತಾಯ್ನಾಡಿನ ಮಕ್ಕಳ ಪರ ನಿಂತ ಕನ್ನಡದ ಕಾವಲುಗಾರ. ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯಿಂದ ಉದ್ಯಮಿಗಳಲ್ಲಿ ಆತಂಕ, ಭಯಬೇಡ ಅಂತ ಸಿದ್ದು ಸರ್ಕಾರ ಅಭಯ. ಸಚಿವ ಎಂಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ ಸ್ಪಷ್ಟನೆ. ಅವಮಾನ ಮಾಡಿದ್ದ ಸ್ಥಳದಲ್ಲೇ ಸನ್ಮಾನ. ಪಂಚೆಯುಟ್ಟು ಬಂದ ರೈತನ ಮೇಲೆ ಕನ್ನಡಿಗರ ಅಭಿಮಾನ. ಕೈ ಮುಗಿದು ಕ್ಷಮೆ ಕೇಳಿದ ಜಿಟಿ ಮಾಲ್ ಆಡಳಿತ ಮಂಡಳಿ. ರಾಜ್ಯದಲ್ಲಿ ಮುಂದುವರೆದ ಮಳೆರಾಯನ ಅಬ್ಬರ. ಕರಾವಳಿ ಸೇರಿ ಬಹುತೇಕ ಜಿಲ್ಲೆಗಳಲ್ಲಿ ಜನಜೀವನ ತತ್ತರ. 110 ಅಡಿ ದಾಟಿದ ಕೆಆರ್ಎಸ್ ಡ್ಯಾಮಿನ ನೀರಿನ ಮಟ್ಟ.